Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿನ್ನೆನೇ ನನಗೆ ತುಂಬಾ ಮಿಸ್ ಮಾಡ್ಕೊಂಬಿಟ್ಟೆ ನಾನು. ನಿನ್ನೆ ನನಗೊಂಥರ ಬೇಜಾರಾಗ್ಬಿಡ್ತು, ಬಂದಮೇಲೆ ಹೋಗಿ ಮಾತಾಡ್ಸ್ಲಿಲ್ಲಲ್ಲಪ್ಪ ಅಂತ ಅನ್ನಿಸ್ಬಿಡ್ತು. ಯಾಕಂದರೆ ನಿನ್ನೆ ರವಿವಾರ ಅಲ್ವಾ, ಸಂತೆಗೆ ಹೋಗೋಣ ಅಂತ ಹೇಳಿ ನಾನು ಯಜಮಾನ್ರು ಹೊರಟಿದ್ವಿ. ನಾನು ನಿನ್ನೆ ಫೋನು ನೋಡಿದ್ದೆ, ಏನು ನೋಡ್ತಾರೆ ಬೇಡ, ಮೊನ್ನೆ ಹಾಕಿದ್ದೀನಿ ವಿಡಿಯೋನ, ಇದೇ ಸ್ಟಾರ್ ಬಜಾರ್ಗೆ ಹೋಗಿದ್ದು ತುಂಬಾ ಇದೆ ವಿಡಿಯೋ, ಬೇಡ ಅದು, ಮತ್ತು ಬೇರೆ ಏನಾದರೂ ಹಾಕಿದ್ರಾಯಿತು, ಸ್ಟಾರ್ ಬಜಾರ್ಗೆ ಹೋಗಿ ಬರೋವರೆಗೂ ವಿಡಿಯೋ ಮಾಡೋದು ಬೇಡ ಅಂದ್ಕೊಂಡು ಹಾಗೆ ಹೋದೆ ನಾನು. ಫೋನ್ ಮನೆಯಲ್ಲೇ ಇಟ್ಟುಬಿಟ್ಟು ಹೋಗಿಬಿಟ್ಟೆ. ಅಲ್ಲಿ ಹೋದ್ಮೇಲೆ ಸಂತೆ ಎಲ್ಲ ಜಾಸ್ತಿ ಆಗಿಬಿಡ್ತು, ಹಿಟ್ಟು ಅಕ್ಕಿ ಜಾಸ್ತಿ ಆಯ್ತಲ್ಲ, ತೊಗೊಂಡು ಹೋಗೋಕ್ಕೆ ಆಗಲ್ಲ ಮಕ್ಕಳನ್ನೇ ತೊಗೊಂಡು. ನೀನು ಬಸ್ಸಿಗೆ ಹೋಗಿರು, ನಾನು ಹೋಗಿ ಫ್ರೆಂಡ್ಗೆ ಫೋನ್ ಮಾಡ್ತೀನಿ, ನಾನು ಅವನು ಬೈಕಲ್ಲಿ ಬರ್ತೀವಿ ಚೀಲ ಇಟ್ಕೊಂಡು, ಅಷ್ಟರು ಗಾವಾಗೆಲ್ಲ ಹಿಡಿತಾರೆ ಪೊಲೀಸರು ಅಂತ ಹೇಳಿದರು. ಆಯ್ತಪ್ಪ ನಾನು ಹೋಗ್ತೀನಿ ಅಂತ ಹೇಳಿ ಬಂದೆ ನಾನು ಬಸ್ ಸ್ಟಾಪಿಗೆ. ಬಸ್ ಸ್ಟಾಪಿಗೆ ಬಂದು ಸ್ವಲ್ಪ ನಿಂತುಬಿಟ್ಟೆ. ನಿಂತೆ ಬಸ್ ಬಂತು, ಅಡ್ಡ ಅಡ್ಡ ಈ ಕಡೆಯಿಂದ ಬಸ್ ಬಂತು. ಆವಾಗಲೇ ಪ್ರೇಮು ಅಣ್ಣ ಮತ್ತು ದೀಪಾ ಅಕ್ಕ ನೋಡಿಬಿಟ್ಟೆ ನಾನು. ನೋಡಿ ಮಾತಾಡಿಸ್ಬೇಕು ಮಾತಾಡಿಸ್ಬೇಕು ಅಂತ ತುಂಬಾ ಆಸೆ ಆಗಿಬಿಡ್ತು. ಅದಕ್ಕೆ ಇನ್ನೇನು ರೋಡ್ ಕ್ರಾಸ್ ಹೋಗಿ ಮಾಡಬೇಕು ಅಂತ ಅನ್ನೋಷ್ಟೊತ್ತಿಗೆ ಏನೋ ಫೋನಲ್ಲಿ ಮಾತಾಡ್ತಾಯಿದ್ರು ಪ್ರೇಮು ಅಣ್ಣ ಅವರು, ಹೋಗಿಬಿಟ್ರು. ನನಗಂತೂ ತುಂಬಾ ಆಸೆ ಆಗಿತ್ತು, ಮಾತಾಡಿಸ್ಬೇಕು ಮಾತಾಡಿಸ್ಬೇಕು, ಮಿಸ್ ಮಾಡ್ಕೊಂಡ್ಬಿಟ್ಟೆ ನಾನು, ಬೇಗ ನೋಡಬೇಕಿತ್ತು ನಾನು ಅಂತ ಹೇಳಿ. ಮುಂದಕ್ಕೆ ಹೋದ್ಮೇಲೆ ಒದರಿದೆ, ಆದರೆ ಕೇಳಿಸ್ಲಿಲ್ಲ ಅವ್ರಿಗೆ ಪಾಪ, ಯಾಕಂದರೆ ಫೋನಲ್ಲಿ ಮಾತಾಡ್ತಾಯಿದ್ರು ಅವರು, ಯಾರಿಗೋ ಫೋನ್ ಮಾಡಿದರು. ಆಮೇಲೆ ರೋಡ್ ಕ್ರಾಸ್ ಮಾಡಿ ಹೋಗಿಬಿಟ್ರು ಅವರು. ಮತ್ತೆ ನೋಡೋಣ ಅಂತ ಅಂದ್ಕೊಂಡು ಫೋನ್ ಬೇರೆ ಇರಲಿಲ್ಲ ನಂದು, ಏನು ಮಾಡೋಣ ಅಂದ್ಕೊಂಡು ಅವ್ರನ್ನ ನೋಡಿದ್ನಲ್ಲಪ್ಪ ಅಂತ ಹೇಳಿ ಪಾಪು ಕಟ್ಕೊಂಡು ಎದ್ಕೊ ಬಂದಿದ್ದರು ಅವರು, ಏನೋ ಕೆಲಸ ಇತ್ತು ಏನೋ ಬಂದಿದ್ದರು. ನಾನು ಬೇಗ ನೋಡಬೇಕಾಗಿತ್ತು, ಬೇಗ ನೋಡಲಿಲ್ಲ. ಅವರು ಫೋನಲ್ಲಿ ಮಾತಾಡ್ತಾಯಿದ್ರು. ಅವಾಗ ನೋಡಿ ಮಾತಾಡಬೇಕು, ಇನ್ನೊಂದು ಸ್ವಲ್ಪ ಒದರ್ಬೇಕು ಒದರ್ಬೇಕು ಅನ್ನೋ ಅಷ್ಟೊತ್ತಿಗೆ ಹೋಗಿಬಿಟ್ರು ಅವರು. ಒದರಿದೆ ಒಂದು ಸಾರಿ ಅಣ್ಣ ಅಂತ, ಆದರೆ ಅವ್ರಿಗೆ ಕೇಳಿಸ್ಲಿಲ್ಲ. ನನ್ನೇ ಒದರ್ತಾರೆ ಅಂತ ಪಾಪ ಅವ್ರಿಗೆ ಹೆಂಗೆ ಗೊತ್ತಾಗಬೇಕು, ಪಾಪ ಹೋಗಿಬಿಟ್ರು ಅವರು. ನಾನು ತುಂಬಾ ಮಿಸ್ ಮಾಡ್ಕೊಂಬಿಟ್ಟೆ. ಯಜಮಾನ್ರಿಗಂದೆ, ಹೀಗೆ ನಾನು ನೋಡ್ತಾ ಇರ್ತೀನಲ್ವ ಅಣ್ಣನ ವಿಡಿಯೋ ಅಕ್ಕನ ವಿಡಿಯೋನ, ಅವ್ರು ಹೋಗಿಬಿಟ್ರು, ನಂಗೆ ತುಂಬ ಬೇಜಾರಾಗ್ತಾಯಿದೆ, ಮಾತಾಡಿಸ್ಲಿಲ್ಲ ನಾನು, ಬೇಗ ನೋಡಿ ಹೋಗಿ ರೋಡ್ ಕ್ರಾಸ್ ಮಾಡಿ ಹೋಗಬೇಕಿಲ್ವಾ ಅಂತಂದರು. ಇಲ್ಲ, ಚಿನ್ನಿನೂ ಅಳ್ತಾ ಇದ್ಲು, ಅದಕ್ಕೆ ನಾನು ಬೇಗ ರೋಡ್ ಕ್ರಾಸ್ ಮಾಡೋಕ್ಕಾಗಲಿಲ್ಲ ನನಗೆ ಅಂತಂದೆ. ಇಲ್ಲಿ ಬೆಂಗಳೂರಲ್ಲಿ ಹಾಗೆ ಅಲ್ವಾ, ರೋಡ್ ಕ್ರಾಸ್ ಮಾಡೋಕ್ಕೆ ಒದ್ದಾಡಬೇಕು, ಅದಕ್ಕೆ ಹಂಗೆ ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಬಂದೆ. ಮತ್ತು ಆ ಯಜಮಾನ್ರು ಅಂದರು, ಇಲ್ಲ ಈ ಕಡೆ ಬಂದೇ ಬಂದಿರ್ತಾರೆ ಅವರು, ಹೋಗಿ ಇನ್ನೊಂದು ಸಾರಿ ಬರ್ತೀಯಲ್ಲ ಆವಾಗ ಕೂಡಿದರೆ ಖಂಡಿತ ಹೋಗಿ ಮಾತಾಡಿಸಿ ಬರುವಂತಿ, ಇವಾಗ ಹೋಗೋಣ ಅಂತ ಹೇಳಿದರು. ಬೇಜಾರು ಮಾಡ್ಕೋಬೇಡ ಬಿಡು ಅಂತಂದರು. ಸರಿ ಬಿಡಿ ಅಂತ ಹೇಳಿ ಪಾಪು ಕರ್ಕೊಂಡು ಅವ್ರು ಎತ್ಕೊ ಬಂದಿದ್ದರು ಸ್ಕೂಟರ್ ತೊಗೊಂಡು. ಫೋನಲ್ಲಿ ಮಾತಾಡ್ಕೊತ ಹೋಗಿಬಿಟ್ರು. ನಾನು ಒದರಿದೆ ಒಂದು ಸಾರಿ, ಆದರೆ ಪಾಪ ಕೇಳಿಸ್ಲಿಲ್ಲ ಅವ್ರಿಗೆ. ನಾನೇ ಬೇಗ ರೋಡ್ ಕ್ರಾಸ್ ಮಾಡಿ ಹೋಗಬೇಕಾಗಿತ್ತು. ಹಾಗಂತೂ ತುಂಬ ಖುಷಿ ಆಗಿಬಿಡ್ತು ಪ್ರೇಮು ಅಣ್ಣ ಮತ್ತು ದೀಪಾ ಅಕ್ಕನ ನೋಡಿಬಿಟ್ಟು. ಪಾಪು ನೋಡಬೇಕನ್ನೋ ತುಂಬ ಆಸೆ ಇತ್ತಲ್ವ ನನಗೆ, ಅದಕ್ಕೆ ಹೋಗಬೇಕು ಹೋಗ್ಬೇಕು ಅನ್ನೋ ಅಷ್ಟೊತ್ತಿಗೆ ಪಾಪ ಹೋಗಿಬಿಟ್ರು ಅವರು. ನೋಡೋಣ ಇನ್ನೊಂದು ಸಾರಿ ಏನಾದರೂ ಕೂಡಿದರೆ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ, ನಿಮಗೂ ತೋರಿಸ್ತೀನಿ ಪ್ರೇಮು ಅಣ್ಣ ದೀಪಾ ಅಕ್ಕನ. ನನಗಂತೂ ತುಂಬ ಖುಷಿ ಆಯಿತು ಅವ್ರು ನೋಡಿದ್ದು. ಅವ್ರಿಗೂ ನಮಗೂ ಏನೂ ದೂರ ಇಲ್ಲ, 3 ಕಿಲೋಮೀಟ್ರ್ ಅಷ್ಟೇ ಇದೆ. ಅವರು ಅಲ್ಲಿ ಸ್ಟಾರ್ ಬಜಾರ್ಗೆ ಅದಕ್ಕೆ ಅಲ್ಲೇ ಬಂದಿರ್ತಾರೆ, ನಾನು ಅಲ್ಲೇ ಹೋಗ್ತೀನಲ್ವ ಸಂತೆ ಅದು ತೊಗೊಂಬರೋಕ್ಕೆ.
ನೋಡೋಣ, ಈ ಸರಿ ಇನ್ನೊಂದು ಸಾರಿ ಕೂಡಿದ್ರಂದರೆ ಮಾತಾಡಿಸ್ಬೇಕು, ಪಾಪು ನೋಡಬೇಕಂತ ತುಂಬ ಆಸೆ ಇದೆ. ನೋಡೋಣ ಏನಾಗುತ್ತಂತ. ಅದಕ್ಕೆ ನಾನು ನಿನ್ನೆನೇ ವಿಡಿಯೋ ಮಾಡಿ ಹಾಕಬೇಕು ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ನಿಮ್ಮ ಜೊತೆ ಖುಷಿ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ದಿನ ಏನೇನಾಗುತ್ತೆ ಅಂತ ನೋಡೋಣ. ನಿನ್ನೆ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಮನೆಗೂ ಬಂದಮೇಲೆ ಅದನ್ನೇ ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಲೆಂತಿ ಇರಲ್ಲ, ಶಾರ್ಟ್ಕಟ್ಟಾಗಿ ಅವ್ರು ನೋಡಿದರೆ ಲೆಂತಿ ಆಗ್ತಾಯಿತ್ತು. ಆದರೆ ಪ್ರೇಮಣ್ಣ ಮತ್ತು ದೀಪಾ ಅಕ್ಕನ ಹಾಗೆ ನೋಡಿ ಮಾತಾಡ್ಸಿ ಬಂದ್ನಲ್ವ, ಮಾತಾಡಿಸ್ಬೇಕಿತ್ತು ಅಂತ ಅದನ್ನೇ ಹೇಳ್ತಾ ಇದ್ದೀನಿ ನಿಮಗೆ. ಮಾತಾಡ್ಸೋಕ್ಕಾಗಲಿಲ್ಲ ಅನ್ನೋದು ಅದೊಂದೇ ಬೇಜಾರು, ನೋಡಿದ್ನಲ್ಲ ಅನ್ನೋದು ಖುಷಿ ಇದೆ, ಸಾಕು. ಮತ್ತೆ ನೋಡೋಣ, ಕೂಡಿದರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೋಡಿ, ಸಂತೆಗೆ ಹೋಗಿದ್ವಲ್ಲ, ಇಷ್ಟೆಲ್ಲ ಬ್ಯಾಗ್ ಆಗಿಬಿಟ್ಟಿತ್ತು. ಅದಕ್ಕೆ ನಾವು ಯಜಮಾನ್ರು ನಾನು ಬೈಕಲ್ಲಿ ಬರ್ತೀನಿ ಅಂತ ಹೇಳಿಬಿಟ್ರು. ನಾನು ಹೋಗಿ ಬಸ್ ಸ್ಟಾಪಲ್ಲಿ ನಿಂತೆ ಪ್ರೇಮು ಅಣ್ಣನ ನೋಡೋಕ್ಕಾಯ್ತು. ನನಗೆ ಮಾತಾಡ್ಸೋಕ್ಕಾಗಲಿಲ್ಲ ಅಂದರೂ ನೋಡೋಕ್ಕಾದರೂ ಸಿಕ್ತಲ್ಲಪ್ಪ ಅಂತ ಅದೊಂದು ಖುಷಿ ಇದೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ. ಬಾಯ್ ಎಲ್ರಿಗೂ, ಮತ್ತೆ ಮುಂದಿನ ವಿಡಿಯೋದಲ್ಲಿ.